ಸಾಕಾಪುಂಡು.
ಇತ್ತೆ ನಾನೇನು ಇತ್ತೆ ಇತ್ತು ಪಂಡೆರತ್ತ ನೇನು ಎಡಿಟಿಂಗ್ ಮನ್ಪನಾಗ ಪನ್ನೇರು ಅವೇನ್ ಪಾಡುಚ್ಚಿ ನಾನೇನು ಪಾಡು.
ಹಾಯ್ ಮಾತರಿಗ್ಲಾ, welcome to Star Brothers family. ಮಾತೆ ಇಂಚೊಲ್ಲರು ಹುಷಾರುಲ್ಲಾರ ಪಂದ್ಯನ್ವೇ ಎಂಕಲ ಹುಷಾರದುಲ್ಲೆ. ಇದು ಕೃಷ್ಣಾಷ್ಟಮಿದ ಲಾಗ್. ಕಾಂಡೆ ಬೇಗ ಲಕ್ಕದ ಜೋಕ್ಲಿಗೆ ಸ್ಕೂಲ್ ಇತ್ತು. ಸೊ ಜೋಕ್ಲಿಗೆ ಬ್ರೇಕ್ಫಾಸ್ಟ್ ಮಂತದ ರೆಡಿ ಆದ ಬೊಕ ನೆಕ್ಸ್ಟ್ ಏನ ಬೇಲೆ
ಸ್ಕೂಲ್ ಪೋದುಲಾಂಡ್ ಎನ್ನ ಚಾಲಾಂಡ್ ಇನಿ ಪುಳಿಯೋಗರೆ ಬಂದಿತ್ತೆ ಚಾಕ್. ಸೊ ನನ್ನ ಬೇಲೆ ಸ್ಟಾರ್ಟ್. ಈ ಪರ್ಬ ಅಂದ್ ಬನ್ನಾಗ ಪರ್ಬದ ಗಮ್ಮತ್ತಂತೂ ಖುಷಿ ಉಪ್ಪುಂಡು. ಆಂಡ ನಮ್ಮ ಪೊಂಜೋನಾಕ್ಲೆಗ್ ದೇವರನೆ ಕಿಚನ್ ಮುಗಿಯರನೆ ಇಜ್ಜಿ. ಇನ್ ಏತ್ ಬಗೆತ ಕಜ್ಜಿ ಪಾಯರುಂಡು, ಏತ್ ಬೇಲೆ ಉಂಡು, ಎನ್ನಿನಾಗ ಟೆನ್ಷನ್ ಆಪುಂಡು, ಏತ್ ಮನ್ಪೊಡು. ಪರ್ಬ ಪನ್ಪುನೊಂಜಿ ಖುಷಿ ಉಪ್ಪುಂಡು. ಆಂಡಲ ಈ ಬೇಗ ಕೋಡೆಡ್ ತಿಂಚ ಟೆನ್ಷನ್ ಆತನ, ಏತ್ ಬೇಲೆ ಮನ್ಪೆರುಂಡು ಅಡಿಗೆ ದಾಂದ್. ಏರಂಡ ಇತ್ತಂದಾಂಡ ಮೇರು ಯಾ ಜೋಕ್ಲು ಏರಂಡ ಇತ್ತ ಒಂತಾಂಡಲ ಎಂಕ್ ಹೆಲ್ಪ್ ಆಪುಂಡು. ಅದಾಂಡಲ ಒಂಚೂರಂಡಲ ಮನ್ಪೆರು. ಇನ್ನು ಏರ್ಲ ಇಜ್ಜೆರ್. ಜೋಕ್ಲಿಗ್ಲ ಸ್ಕೂಲ್ ಬಾರುಂಡು, ಮೆರಿಗ್ಲ ಡ್ಯೂಟಿ ಉಂಡು. Full tension tension pen tension. Mobile ಮುಟ್ಟೇರ್ನೆ ಬುಡ್ಚಿಂದ ಆತನ ಆತ ಕಿರಿಕಿರಿ ಅದು ಪೋತುಂಡು. ತರಕಾರಿದ ಕಜಿಪಾಯರುಂಡು, ಏತ್ ಬಗೆತ ಮನ್ಪೆ ಬಂದು ಗೊತ್ತಿಜ್ಜಿ. ಪೂರ ಕಜಿಪ ತಂದು ಬೈದೆ. ಪಾಪ ಕಣ್ಣನೆ ಬಂದು ಪೋತಿರು. ಈ ಕೇತಾಪ್ನ ಆತೆ ಮನ್ಪು ಜಾಸ್ತಿ ಬಗೆತ ಮನ್ಪೆರ ಪೋಚಿ ತರಕಾರಿ ಇರ್ಲ ತಿನ್ಪುಜೇರನ್. ಆಂಡಲ ಮನಸ್ಕೇನು ಜತೆ ಇರೆಟ್ ಒಂಜಿ ಬಲಸ್ನಾಗ ಒಂಜಿ ನಮಕ್ ಒಂಜಿ ದುಂಬು ಅಮ್ಮ ಮಂತೊಂದಿತ್ತೇರು ಮಸ್ತ್. ಅಮ್ಮಗೀತು ಟಯರ್ಡ್ ಆಂಡಲ ಮಸ್ತ್ ಬಗೆತ ಕಜ್ಜಿ ಪೂರ ಮಂತದ್ದು ಕೊರೊಂದಿತ್ತೇರು. ಅವೇ ಯಾನೇ ಫಾಲೋ ಮಂತಂದುಲ್ಲ. ಎಂಕಲ್ ಅಂಚನೆ ಟಯರ್ಡ್ ಆಂಡಲ ಮಲ್ಲೆಜ್ಜಿ, ಬೇಲೆ ಅಂದು ಆವಡು, ಕಜಿಪಂಚ ಆವಡು, ಗಮ್ಮತ್ತಂತೂ ಮನ್ಪೊಡು. ಒಂಜಿ ಪರ್ಬದ ಒಂಜಿ ವೈಬ್ ಉಂಡತೆ, ಅವು ಬೋಡೆ ಬೋಡು. ಇಜಿಂದಾಂಡ ಖುಷಿ ಆಪುಜಿ. ವೈಬ್ ಕನಪುಂಡ ಮನೆ ಲೇಡೀಸ್ ನಕ್ಲು ಒಂಜಿ ಪರ್ಬ ಪರ್ಬ ಪಂದ್ ಒಂಜಿ ಗಮ್ಮತ್ ಕಂತನ ಅವು ಜೋಕ್ಲೆಗ್ಲ ಇಂಟ್ರೆಸ್ಟ್. ಪರ್ಬದ ಒಂಜಿ ರುಚಿ ಗೊತ್ತಾಪುಂಡು ಪನ್ಪೆರತ್ತೆ, ಅಂಚ ಒಂಜಿ ಖುಷಿ. ಓಕೆ, ನಾ ಬೇಲೆ ಮನ್ಪ ಒಂಜಿ.
ಸೊ ಮುಲ್ಪ ದುಮ್ನಾನಿಯನ ಅರಿ ಕಡೆರ ಪಾಡ್ದಿತ್ತತೆ. ಸೊ ಅಂಚ ಇನ್ ಗ್ರೈಂಡರ್ಡ್ ಪಾಡ್ದು ಬೇಗ ಕಾಣೆಲ್ಲ ಹಾಕದು ಬೇಗ ಪಾಡ್ದು ಒಂಜಿ ಬತ್ತಿ ದೀದು, ಒಂಜಿ ದೀಪ ದೀದು, ನಮ್ಮ ಒಂಜಿ ಕೈ ಮುಗಿದು ಒಂಜಿ ಕಟ್ಟ ದೀಪನ ಕ್ರಮ. ಇಂದು ಕ್ರಮ ದಾಯಿಗ್ ಮನ್ಪುವೆರ್ ಪಂದ್ ನಂಗೆ ಗೊತ್ತಿಜ್ಜಿ, ಅಮ್ಮಡ ಕೇಂದಿಜ್ಜಿ. ನಿಕ್ಲೆಗ್ ಮಿನಿ ಗೊತ್ತಿತ್ತು ಪ್ಲೀಸ್ ಕಮೆಂಟ್ ಡೌನ್ ಮನ್ಪ್ಲೆ. ಎಂಕ್ ಎಡಿಟ್ ಮನ್ಪುನಾಗ ಆಂಡ್ ಓ ವಿಷಯ ಇತ್ತಿನ ಅಮ್ಮಡ ಕೇನ್ವೆ, ದಾಯಿಗ್ ಮನ್ಪುನಿ, ಇಂಚಿನಿಕ್ ಮನ್ಪುನಿ ಪಂಡದು. ಸೊ ಉಂದೊಂಜಿ ಕೇಂದ್ರ ಮರತು ಪೋಂಡು. ಈ ಎಡಿಟಿಂಗ್ ಮನ್ಪುನಾಗ ಆಂಡ್ ಎಂಕ್ ಉಂದು ಅಮ್ಮಡ ಕೇನೋಡು ಪಂಡದು. ಅಂಚಾದ್ ಐಡ್ ಬೊಕ್ಕ ಆ ದಿನ ಫುಲ್ ಬೇಲೆನೇ ಇತ್ತನ. ಎಂಕ್ ಓಡೆ ಪೋಪುನಲ್ಲ ಮನಸ್ಸಿಜ್ಜಾಂಡ್. ಫಸ್ಟ್ ಒಂದು ಆದ ಕರಿ ಕಡೆನೆ ಹಿಡ್ದು ಬೊಕ್ಕ ಫಸ್ಟ್ ಮೀದು ಬತ್ತದು ದೇವೆರ್ನ ಒಂಜಿ ಪೂಜೆ ಮಂತೆ. ದೇವೆರಿಗ್ ಫಲಪುಷ್ಪ ಪೂರ ದೀಯೆರೆ ಇತ್ತುಂಡು. ಸೊ ಅಂಚಾದ್ ಪೂರ ಪೂಜೆ ಪೂರ ಆಯಿನೇ ಹಿಡ್ದು ಬೊಕ್ಕ ನೆಕ್ಸ್ಟ್ ಡೇ ಎನ್ನ ಸ್ಟಾರ್ಟ್ ಆಂಡ್ ಕಿಚನ್ದ ಬೇಲೆ. ಕಿಚನ್ ಪೊಗ್ಗುನಾಗನೇ ತರೆ ಬೆಚ್ಚ ಆವೊಂದಿತ್ತು, ಅಯ್ಯೋ ಏತ್ ಬೇಲೆ ಮನ್ಪೊಡು ಪಂಡುದು. ಯಾನೊಂಜಿ 5 7 ಬಗೆತ ಕಜಿಪ್ ಮನ್ಪುವೆ ಪಂದ್ ಆಲೋಚನೆ ಮಂತುದು ಇತ್ತೆ. ಅಂಚಾದ್ ಮಸ್ತ್ ಮಂಡೆ ಬೆಚ್ಚ ಆವೊಂದಿತ್ತುಂಡು. ಇಂಚ ಪೂರ ಒಂಜೊಂಜೆ ಮಂತೊಂದು ಬನ್ನಗ ಅಡಿಗೆ ಮನ್ಪುನ ಈಸಿ ಆಪುಂಡು ಎಂಕ್. ಬಟ್ ಐತ ದೆಕ್ಕು ನಮ್ಮ ಬಾಜನ ದೆಕ್ಕದ್ ಪಾಡುವತ್ತೆ, ಅವು ಐತಾತ್ ಮಲ್ಲ ಟೆನ್ಷನ್ ಓಲ ಇಜ್ಜಾಂಡ್. ಐತ ಕಂಡನಿ ಪೂರ ಈ ಟೈಮ್ ಕಂಡನಿನ ಪೂರ ಮಸ್ತ್ ನೆನಪಾವೊಂದಿತ್ತು. ದಾಯೆ ಆರ್ ಇತ್ತಿನ ಒಂಜಿ ತಾರೆ ಪೆರಿಪುನ ಓವಾಂಡಲ ಮಂತುದು ಹೆಲ್ಪ್ ಮಂತೊಂದಿತ್ತೆರ್. ಬಟ್ ಎಂಕ್ ಆತಿಜ್ಜಾಂಡ್ ಆ ದಿನ. ಐತೊಟ್ಟಿಗೆ ಒಂಜಿ ಬ್ಯಾಡ್ ಲಕ್ ದಾದ ಪಂಡ ಅವೇ ಅವೇ ಟೈಮ್ ಎನ್ನ ಗ್ಯಾಸ್ ಖಾಲಿ ಆಂಡ್ ಅವೇ. ಸೊ ಗ್ಯಾಸ್ ಇತ್ತುಂಡು, ಬಟ್ ಅವೆನ್ ಫಿಕ್ಸ್ ಮನ್ಪೆರೆ ಪೋಪೆ, ಗ್ಯಾಸ್ ಆವೊಂದೇ ಇಜ್ಜಾಂಡ್, ಫಿಕ್ಸ್ ಆಯರ್ನೆ ಆವೊಂಜಿ. ಬೊಕ ನೇಬರ್ ನಕ್ಲ ಒಂಜಿ ಅಕ್ಲೆನ್ ಲೆತ್ತುದು ಆರ್ ಫಿಕ್ಸ್ ಮಂತುದು ಅರ್ನ ಅವ್ಲ ಆವಂದೆ ಲಾಸ್ಟ್ ಅಕಲ್ನ ಗ್ಯಾಸ್ ಸ್ಟವ್ ಕಂತುದು ಯಾನ್ ದೀದ್ ಆ ದಿನತ ಎನ್ನ ಅಡಿಗೆ ಆಯಿನಿ.
ಇಜ್ಜಿಂದಾಂಡ ಅಡಿಗೆ ಆಯೆರೆ ಚಾನ್ಸೇ ಇಜ್ಜಾಂಡ್. ಐಡ್ ಬೊಕ ಎಂಕ್ಲ ನೆಟ್ ಬಿಲ್ಡಿಂಗ್ ಉಂದುಲ ಇತ್ತು, ಫ್ಲಾಗ್ ಹಾಸ್ಟಿಂಗ್ ಇತ್ತು, ಇಂಡಿಪೆಂಡೆನ್ಸ್ ಡೇ ಇತ್ತು. ಸೊ ಯಾನ್ ಪೋಯೆರೆ ಆತಿಜ್ಜಿ, ಬಟ್ ಒಂಚೂರು ಕ್ಲಿಪ್ ಇತ್ತು ನೆನಡ. ಸೊ ಅವೇನ್ ಯಾನ್ ಕ್ಲಿಕ್ ಪಾಡಿಯೆ. ಐಡ್ದ್ ಬೊಕ್ಕ ಎನ್ನ ಯಾನ್ ಅಡಿಗೆನೆ ಮಂತೊಂದಿತ್ತೆ, ಒಡೆಗ್ಲ ಪೋಯೆರೆ ಆಯ್ತಿಜಿ ಎಂಕ್.
ಸೊ ಅಡಿಗೆ ಇತ್ತ ಅದು ಒನಸು ಕುಲ್ಲೆ ಟೈಮ್ ಎತ್ತಂತಲೆ ಟೈಮ್ 2:15, 2:15 ಆಂಡ್ ಗಂಟೆ. ಒಂದು ನಿಮಿಷ, ಒಂದು ನಿಮಿಷ. 2:15 ಆಂಡ್. ಎನ್ನ ಇತ್ತ ಅಡಿಗೆ ಆಯ್ನಿ ಪೂರನೆ ಕುಲ್ದೇರ್ನೆಲ್ಲ ಟು ಮನಸ್ಸುಡು ಇರೈನಿ ದಾದ ಪೂರ ಉಂಡು ಪಂತೋಜಾವೆ. ಸೊ ಪನಸ್ ಕೊಲ್ದ ಮಾತ ಇತ್ತೆ ವನಸ್ ಪೂರ ಅದು ಒಂತೆ ಜೆತ್ತಿನಿ ಜೆತ್ತಿನಿ ಬೊಕ ಇತ್ತೆ ಪಿರ ಬೇಲೆ ಸ್ಟಾರ್ಟ್. ಈ ಪರ್ಬ ಬಂದಾಗ ದಾಯಿಗ್ ನಮ್ಮ ಕಿಚನ್ ಉಪ್ಪೋನ ದೇವರೇ ಕರ್ತ ಏನ ಕಂಡನೆ ಕಾಣೆ ಇಂಚೈನಿ ಇಜ್ಜಾಣಿ ಹೆಲ್ಪ್ ಮನ್ಪೆರೆ ಇಜ್ಜಿಂದಾಂಡ ಆ ರೀತಿ ನಾಡ ಎಂಕ್.
ದಿನ ವರ್ಕ್ ಬೇಲೆ ಹೆಲ್ಪ್ ಮಂತ್ ಮಂತ್ ಸಾಕಾಪುಂಡು.
ಇತ್ತೆ ನೇನು ಇತ್ತೆ ಇತ್ತೆ ಪಂಡೆರತ್ತ ನೇನು ಎಡಿಟಿಂಗ್ ಮನ್ಪನಾಗ ಪನೇರುಂಡು ಅವೇನ್ ಪಾಡೊಚ್ಚಿ ನಾನು ಏನು ಪಾಡೊಚ್ಚಿ ಪನೇರುಂಡು ನಾನು. ಓಕೆ, ಇತ್ತೆ ದುವಾಡ್ ಇತ್ತೆ ಕಾಫಿ ಮಂತೆ, ಕಾಫಿ ವಿತ್ ಚಕ್ಕುಲಿ ಒಂಜಿ ತಿನ್ಕ ಪಂಡದು. ಐಡ್ದು ಬೊಕ್ಕ ಬಾವೊಂದುಂಡು ಎಲ್ಲೆ ಡ್ರೆಸ್ ಪಾಡಿ. ಐಡ್ದು ಬೊಕ್ಕ ಇತ್ತೆ ಕಾಫಿ ಟೈಮ್, ಒಂಚೂರು ಕಾಫಿ ಪರ್ಕಂದು ಬೊಕ್ಕ ಕಣ್ಣನಿ ಒಂತೆ ಕೋಡೆ ಕೊಟ್ಟಿಗೆ ಇತ್ತು ಒಂಚೂರು I ಯಾವೊಂದು ಪಂಡದು ಪಿರ ಇರೆ ಕಂತೇರು ಬಾರದಿರೆ ನನ್ನ ಬಾರದಿರೆತ್ತ ಕಟ್ಟಗ ಪಂದು ಮೂಡೆ ಕಟ್ಟಗನ ದಾದ ಪನ್ಪೇರು ಗೊತ್ತಿಚ್ಚಿ. ಒಂಜೊಂಜಿ ಕಟ್ಟು ಒಂಜೊಂಜಿ ಮೂಡೆ ಗುಂಡ ಕೊಟ್ಟಿಗೆ ಕನ್ಫ್ಯೂಷನ್ ಓ ಒಂದು ಗೊತ್ತಿಚ್ಚಿ. ಪೆಲತ ಇರತ್ತ ಬಾರದಿರತ್ತ ಅದು ಮಾತ್ರ ಗೊತ್ತು. ಅಂಚ ಒಂಜೊಂಜಿ ಕರೆಕ್ಟ್ ಒಂಜೊಂಜಿ ಪನ್ಪೇರು ಪುದರ್. ಅಂಚ ಐನೊಂಜಿ ಮನ್ಪುಗ ಬಂದಿತ್ತೆ. ಫಸ್ಟ್ ಕಾಫಿ ಬರ್ಕ ಕಾಫಿ ಕಂತ ದೀಯೆ. ಈ ಒಂಜಿ ಇಂಚಿನ ಬರ್ಸ ಮಾರ್ರೆ, ಪರ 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 ಬರ್ಸ. ಏಕಲ್ಲ ಕುಂಟು ತುಲ್ಲಿ ಬಲ್ಲಡು ಪುರ ಕುಂಟು ಡೈನಿಂಗ್ ಟೇಬಲ್ ಮಿತ್ತು ಪೊರೆಲೊಂದು ನುಂಗುದಿಚ್ಚಿ.
ಅಪಗ ಬರ್ಸ ಬರ್ಪುನಾಗೆ.
ಅಂದ ಆ ಅಂದ ಕೃಷ್ಣ ಪುಟ್ಟನಾಗ ಬರ್ಸ. ಒಂಜಿ ಚಾ ಪರ್ಕ ಚಾಕ ಚಾ ಸಾರಿ ಕಾಫಿ ಕಾಫಿ. ಪೈನ ಕಂಡನಿ ಹೆಲ್ಪ್ ಮಂತೊಂದುಲ್ಲೇರು. ಇಲ್ಲಡ ಅಮ್ಮ ಪಪ್ಪಾಗ ಹೆಲ್ಪ್ ಮನ್ಪೇರು, ಮುಂಚೆ ಪೂರ ಮನ್ಪೇರೆ. ಅಂಚೆನ ಕಂಡನಿ ಪಪ್ಪ.
ಮುಲ್ತ ಪೆಲತ ಗುಂಡನ ಕೊಟ್ಟಿಗೆನ ಗೊತ್ತಿಜ್ಜಿ. ಸೊ ಅವೇನ್ ಯಾನ್ ಮೈತೊಂದಿತ್ತೆ ಫಸ್ಟಿಗೆ. ದಾಯೆ ಪಂಡ ಅವು ಎಲ್ಲೆಲ್ಲಿ ಇತ್ತೀನಿ ಫಸ್ಟ್ ಟೈಮ್ ಎಂಕ್ ಈತ್ ಎಲ್ಯ ತಿಕ್ಕಿದಿನಿ. ಅವು ಪಾಡೇರ್ನೆ ಎಂಕ್ ಪ್ರಾಬ್ಲಮ್ ಆವೊಂದಿತ್ತುಂಡು. ದಾಯೆ ಪಂಡ ಪಿದೈ ಪೂರ ಬೂರುಂಡ ಎಡ್ಡೆ ಆಪುಜಿ. ಓಲ ಅಡ್ಡೆ ಮಂತಂದಾಂಡ ನೀಟಾದ್ ಉಪ್ಪೊಡು, ಶೋಕಾದ್ ಉಪ್ಪೊಡು. ಬಟ್ ಈ ಸತಿದ ಅಡ್ಡೆ ಎನ್ನ ಪೂರ ಪಿದೈ ಪೂರ ಬೂರ್ದು ಎಂಕ್ ಮನಸ್ಸೇ ಇಜ್ಜಾಂಡ್ ದಾಯೆಗ್ ಇಂಚಾಂಡ್. ಅಂಚಾದ್ ಬಾರೆದಿರೆತ್ತ ಬೊಕ್ಕ ಕಣ್ಣನೆಡ ಮನ್ಪೆರೆ ಪಂಡೆ. ಸೊ ಆರ್ ಬಾರೆದಿರೆತ್ತ ಪೂರ ಶೋಕ್ ಮಂತುದು ಕಟ್ಟಿರ ಅವು ನಿರ್ಮಲ ಆಂಡ್, ಮಸ್ತ್ ಪೊರ್ಲಾಂಡ್. ಮುಲ್ಪ ತೂವೊಲಿ ತೂಲೆ ಇಂಚ ಆತನ ಪೂರ ಸ್ಪ್ರೆಡ್ ಆದ್. ಅಪ್ಪಾ ದೇವೆರೆ, ಎಂಕ್ ತೂನಗನೆ ಮಂಡೆ ಬೆಚ್ಚ ಆವೊಂದಿತ್ತುಂಡು. ದಾಯೆಗ್ ಪಂಡ ಅವು ಎಲ್ಯ ಅತೆ. ಸೊ ಅಂಚಾದ್ ಮಲ್ಲಾಂಡ ಒಂತೆ ಪೊರ್ಲಾತು. ಎಂಕ್ ಅತ ಐಡಿಯಾ ಇಜ್ಜಾಂಡ್. ಸೊ ಅಂಚಾದ್ ಈ ಸತಿ ಎಲ್ಯ ದೆತ್ತೊಂದು ಇಂಚ ಪೂರ ಗಜಿಬಿಜಿ ಆದ್ ಪೋಂಡು.
ಪಾಪ ಮುಲ್ಪ ಕಂಡನಿ ಎಂಕ್ ಮಸ್ತ್ ಹೆಲ್ಪ್ ಮಂತೊಂದಿತ್ತೆರ್ ಬಾರೆದಿರೆತ ಕಟ್ಟುನ. ಪಪ್ಪಲ ಅಂಚನೆ ಅಮ್ಮಗ್ ಮಸ್ತ್ ಈ ಟೈಪ್ದ ಬೇಲೆ ಪೂರ ಮಸ್ತ್ ಹೆಲ್ಪ್ ಮನ್ಪೆರ್. ಮೇರ್ ಮನ್ಪುನಗ ಎಂಕ್ ಪಪ್ಪ ನಾನೇ ಎನ್ನೊಂದಿತ್ತೆ, ಯಾನ್ ಪನೊಂದಿತ್ತೆ ಪಪ್ಪಲಕನೇ ಮಂತೊಂದುಲ್ಲಾರ್ ಈರ್ ಪಂಡುದು. ಒಂಜಿ ಕಂಡನಕ್ಲು ಒವ್ವೇ ವಿಷಯಕ್ಕೆ ನಮಕ್ ಒಂಜಿ ಹೆಲ್ಪ್ ಮಂತನ ಒಂಜಿ ಏತ್ ಎಡ್ಡೆ ಅತೆ. ಸೊ ದಾದನ ಒಂಜಿ ಖುಷಿ ಆಪುಂಡು ನಮಕ್ ಮಸ್ತ್ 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 ಒಂತೆ ಅಕ್ಲೆ ಹೆಲ್ಪ್ ಮಂತನ ನಮಕ್ ಮಸ್ತ್ ಹೆಲ್ಪ್ ಆಯಿಲಕನೆ. ದಾಯೆಗಂಡ ಮಸ್ತ್ ಟಯರ್ಡ್ ಆದುಪ್ಪ. ಸೊ ಅಂಚ ನಮಕ್ ಉಂದು ಪೂರ ಅಕ್ಲೆಗ್ ಸಿಲ್ಲಿ ಪಂಡ್ದ, ಬಟ್ ನಮಕ್ ಮಸ್ತ್ ಎಂಕಂತೂ ಮಸ್ತ್ ಇಂಚಿನ ಪೂರ ಬೇಲೆ ಆರ್ ಮಂತ್ ಕೊರುಂಡ ಈಗ ಮಸ್ತ್ ಖುಷಿ ಆಪುಂಡು. ಸೊ ಮುಲ್ಪ ಮಂತದ ರೆಡಿ ಮಂತ ಇತ್ತೆ ಯಾನ ಕಂಡನಿಲ್ಲ ಸೇರ್ದ್ ರಡ್ಡ್ ಜನ ಐಕ್ ಮುಡೆಕ್ ಪಾಡ್ರೆ ಅಂದಾಜು ಮಂತ. ಮುಲ್ಪ ರಡ್ಡ್ ಜನ ಕುಸ್ತಿ ಆವೊಂದಿತ್ತು ಎಂಕಲ್ನ. ಒಂಜಿ ಕುಸ್ತಿ ಪಂಡ ಒಂಜಿ ಫನ್ ಅದು ಮಂತೊಂದಿತ್ತ. ಖುಷಿ ಆಂಡ್ ಒಂಜಿ ಒಟ್ಟಿಗೆ ರಡ್ಡ್ ಜನ ಸೇರ್ದ್ ಅಡಿಗೆ ಮನ್ಪುನಗ.
ಓಲ ಕಟ್ಟು ಐಟಲ್ಲ. ಮತ್ತೆ ಕಟ್ಟುವಂತೆ ಕಟ್ಟು ಐಟ್ ಓಡಾಡ್ಚಿ.
ಯಾವೇ ಯಾವ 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 ಮುಲ್ಪ ಅಡ್ಡೆ ಅಬೇನುಂಡು. ಮುಲ್ಪ ವನಸುಗು ಕುಲ್ಯ ಮಲ್ಲ ಮಗೆ ಅಡ್ಡಿ ಇರ್ತಿ ನೋಡಿಗೆ ಇನಿ ಅದೇ ಪನ್ಪೇರು ದಾದ ಇಂಕ ರೀಸನ್ ಗೊತ್ತಿಜ್ಜಿ.
ಮಲ್ಲ ಮಗನ ಅಡ್ಡಿ ದೂಲ ದೀವೋಡು ಸತ್ಯಡು.
ದಾದ ದೇವರು.
ಈರತೊಟ್ಟಿಗೆ.
ಏರ್ ದೀಪ ಏರ್ ಬಂತೀನಿ ಅಂದಂದು ದೊಡ್ಡತ್ತು ಪೊಕ್ಕಡೆ ಪೊಕ್ಕಡೆ ಆಯ್ತಕ್ಕ. ಎಲ್ಲಿ ಜೋಕುಲು ತಿನ್ನಿರ ಬಲ್ಲಿಗೆ ಅಣ್ಣ ಈ ಜನ ತಿಂದನು ತಿನ್ನರ ಬಲ್ಲಿಯ ಸೋನು.
ಓ ಅನ್ನತೆ ಮಲ್ಲ ಮಗೆ ತಿನ್ನು.
ಅಂಚ ಪೂರ ಆವೊಂದುಂಡು, ಪಾಯಸ ಆವೊಂದುಂಡು. ಯಾನಿತ್ತೆ ಕುಲ್ಲಿನ ಹತ್ರ.
ಅಂಚ ನೀರ್ದ ತಿನ್ಪುನು.
ತಿನ್ನೋಲಿ.
ಈ ಮಲ್ಲನೆ.
ಯಾನ್ ತಿನ್ಪುನಿ ಖಾಲಿ ಮಂತಿನೇಕ್. ಓ ದೇವಾ, ಬಚ್ಚಿನ್ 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 ಮಾರ್ರೆ ಬಚ್ಚಿನ್.
ಗಂಟೆ 10 ಪತ್ತಾದಿತ್ತನು. ಜೋಕ್ಲು ಪೂರ ಜೆತ್ತೆರ್ ವನಸಾದ್, ಬಟ್ ಎನ್ನ ಅಡ್ಡಿಯ ಮುಲ್ಪ ಬೇಯೊಂದಿತ್ತನು. ಸೊ ಅಂಚ ಅದು ಅಕ್ಲು ಪೂರ ಜೆತ್ತಿ ನೇರ್ದ್ ಬೊಕ್ಕ ಯಾನ್ ವೆಯ್ಟ್ ಮಂತೊಂದಿತ್ತೆ. ಸೊ ಇಂಥ ಲಾಗ್ ನಿಡೆಗೆ ಎಂಡ್ ಮನ್ಪುವೆ. ಲೈಕ್ ಮನ್ಪ್ಲೆ, ಶೇರ್ ಮನ್ಪ್ಲೆ, ಸಬ್ಸ್ಕ್ರೈಬ್ ಮನ್ಪ್ಲೆ, ಇಂಚನೆ ಸಪೋರ್ಟ್ ಮಂತೊಂದುಪ್ಲೆ. Thank you, thank for watching. Bye, keep supporting us.